ಸೊ ಡೋಲೋ ಸಿಕ್ಸ್ ಫಿಫ್ಟಿ ಬಗ್ಗೆ ನೀವು ಹೇಳ್ತಾ ಇದ್ರಿ, ಅದು ಸರಿ ಇಲ್ಲ, ಯೂಸ್ ಮಾಡಿದ್ರೆ ಆರೋಗ್ಯಕ್ಕೆ ಹಾನಿಕರ ಅಂತ ಒಂದಷ್ಟು ಧ್ವನಿ ಎದ್ದಿತ್ತು. ಸೊ is it true ಅಥವಾ ಅದರ ಅಗೇನ್ಸ್ಟ್ ಒಂದು ಮಾಫಿಯಾ ವರ್ಕ್ ಮಾಡುತ್ತಾ? ಒಂದು ಮೆಡಿಸಿನ್ ಅಥವಾ ಒಂದು ದೇಶದ ಮೆಡಿಸಿನನ್ನು ಡೌನ್ ಮಾಡೋದಕ್ಕೆ ಪ್ರಯತ್ನ ಆಗುತ್ತಾ? ಇಂಟರ್ನ್ಯಾಷನಲ್ ಮಾಫಿಯಾ ಹೇಗೆ ಕೆಲಸ ಮಾಡುತ್ತೆ?
ಹಾಗಂತೇನಿಲ್ಲ. ಎನಿ ಮೆಡಿಸಿನ್ಸ್, ಪ್ರಪಂಚದ ಯಾವುದೇ ಮೆಡಿಸಿನ್ಸ್ ತೊಗೊಂಡ್ರು ಅದರಲ್ಲಿ ಸೈಡ್ ಎಫೆಕ್ಟ್ಸ್ ಇದ್ದೇ ಇರುತ್ತೆ.
ಓಕೆ.
ಸೊ ಯಾಕೆ ನಾವು ಈ ಪ್ರೊಸೀಜರ್ನ, ಡ್ರಗ್ ಡೆವಲಪ್ಮೆಂಟ್ ಪ್ರಾಸೆಸ್ ಏನಂತೀವೋ, first discovery discovery of the molecule, ಆಮೇಲೆ ಸೆಲ್, ಒಂದು ಸೆಲ್ಸಲ್ಲಿ ಟೆಸ್ಟ್ ಮಾಡ್ತೀವಿ, ಆಮೇಲೆ ಆ್ಯನಿಮಲ್ಸ್, ಪ್ರಾಣಿಗಳ ಮೇಲೆ ಟೆಸ್ಟ್ ಮಾಡ್ತೀವಿ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಆ ಕ್ಲಿನಿಕಲ್ ಸ್ಟಡಿಯಲ್ಲೂ ಫಸ್ಟು ಇಪ್ಪತ್ತು ಜನ ಹೆಲ್ತಿ ಪೀಪಲ್ ಮೇಲೆ ಸ್ಟ ಇಪ್ಪತ್ತರಿಂದ ಹತ್ತು ಜನ ಹೆಲ್ತಿ ಪೀಪಲ್ ಮೇಲೆ ಟೆಸ್ಟ್ ಮಾಡ್ತೀವಿ. ಅದು ಪಾಸಾದರೆ ಆಮೇಲೆ ನೂರು ಜನ, ಆಮೇಲೆ ಐನೂರು ಜನ. So there is a proper process. ಇದು ಸರಿ ಇಲ್ಲ ಅಂತ ಹೇಳೋಕ್ಕೆ ಸಾಧ್ಯ ಇಲ್ಲ. ವರ್ಷಾನುಗಟ್ಲೆಯಿಂದ it's a very successful drug or molecule. You should you cannot say ಇದು ಸರಿ ಇಲ್ಲ ಅಂತ. ಯಾವುದೇ ಮೆಡಿಸಿನಲ್ ಸೈಡ್ ಎಫೆಕ್ಟ್ಸ್ ಇದ್ದೇ ಇರುತ್ತೆ. ಬಟ್ ಯಾವ ಎಕ್ಸ್ಟೆಂಟಿಗೆ ಅದು ಅಡ್ವರ್ಸ್ ಇವೆಂಟಾ, ಸೀರಿಯಸ್ ಅಡ್ವರ್ಸ್ ಇವೆಂಟಾ ಅಂತ ನೋಡ್ಕೋಬೇಕಾಗುತ್ತೆ. ಅದಕ್ಕೆ ಫಾರ್ಮಕೋ ವಿಜಿಲೆನ್ಸ್ ಅಂತ ಒಂದು ಡಿಪಾರ್ಟ್ಮೆಂಟ್ ಇದೆ. ನೀವು ಯಾವುದೇ ಮೆಡಿಸಿನ್ಸ್ ತೊಗೊಂಡ್ರೆ ಅದು ಹಿಂದೆ ನೋಡಿ, "If you have any side effect, please report" ಅಂತ.
ಹೌದು.
ಆ ಫಾರ್ಮಲ್ಲಿ ತುಂಬ ಜನ ರಿಪೋರ್ಟ್ ಮಾಡಿದ್ರೆ ಅದು ಆ ಡೇಟಾ ಅವ್ರಿಗೆ ಹೋಗುತ್ತೆ. ಆ ಡೇಟಾನ ಅವರು ಗೌರ್ಮೆಂಟಿಗೆ ಸಬ್ಮಿಟ್ ಮಾಡಬೇಕು. It is not that easy.
Okay Okay so Indian pharmaceutical companies main challenges ಏನು?
So Indian pharmaceutical companies main challenge ಅಂದರೆ ಬೇರೆ ದೇಶಗಳಿಂದ ಟ್ರಸ್ಟ್ ಫ್ಯಾಕ್ಟರ್.
ಓಕೆ, ಯಾಕೆ?
ಹೊಸದೇನೋ ಮಾಲಿಕ್ಯೂಲ್ ಕ್ವಾಲಿಟಿ ಬಗ್ಗೆ ತುಂಬ ಮಿಸ್ಟ್ರಸ್ಟ್ ಇದೆ ಬೇರೆ ಕಂಟ್ರೀಸ್ಗಳಲ್ಲಿ. ಬಟ್ ಇತ್ತೀಚೆಗೆ
ಏನು ರೀಸನ್ ಅದಕ್ಕೆ? ಅಂದರೆ ಈ ಹಿಂದೆ ಏನಾದರೂ ಹಂಗಿದ್ದ ಉದಾಹರಣೆಗಳಿಂದ ಹಂಗೆ ಒಂದು ಟ್ರಸ್ಟ್ ಇಶ್ಯೂ ಇದೆಯಾ?
ಈ ಹಿಂದೆ ಯಾವುದೋ ಒಂದು ಕೆಲವೊಂದು ಕಂಪ್ನೀಸ್ಗಳಿಂದ ಏನೋ ಒಂದು ಡೇಟಾ ಫಾಲ್ಸಿಫಿಕೇಷನ್ ಆಗಿತ್ತು, ಅದರಿಂದ ಕೆಲವೊಂದು ಟ್ರಸ್ಟ್. ಬಟ್ ಈಗ it is changing.
ಹ್ಞೂ ಹ್ಞೂ
ಬೇರೆ ದೇಶದವರು ಇಂಡಿಯಾನ ಬೇರೆ ಥರ ನೋಡ್ತಾ ಇದ್ದಾರೆ ಇವಾಗ. ನಾವು things are changing. I think the millennials ಅಥವಾ ಜೆನ್ಜಿ ಏನು ಹೇಳ್ತಾರೆ, they have changed the entire picture ಅಂತ ಹೇಳೋಕ್ಕೆ ಇಷ್ಟಪಡ್ತೀವಿ. They are the quality wise we are improving a lot.
ಹ್ಞೂ
ನಾವು people are looking at India. But ಮುಂಚೆ definitely it was there, quality compromise ಮಾಡ್ತಾರೇನೋ ಅಂತ. Because ಇಲ್ಲಿ ರೆಗ್ಯುಲೇಷನ್ಸ್ ಎಲ್ಲ ಆವಾಗ ಸ್ವಲ್ಪ ಲೂಸ್ ಇತ್ತು. ಇವಾಗ everything they are making stringent, everything they are making digitalise. I think things are changing. ಭಾರತನ ಬೇರೆ ದೇಶದಿಂದ ನೋ ಬೇರೆ ದೇಶದವ್ರು ನೋಡುವಂಥ ದೃಷ್ಟಿ ಚೇಂಜ್ ಆಗ್ತಿದೆ ಇವಾಗ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ಓಕೆ, ಈಗ ವಿದೇಶಿ ಮೆಡಿಕಲ್ ಮೆಡಿಸಿನ್ ಮಾಫಿಯಾ ಭಾರತದ ಫಾರ್ಮಸ್ಯೂಟಿಕಲ್ ಮೇಲೆ ತುಂಬ ಪ್ರಭಾವ ಬೀರುತ್ತೆ ಅಂತ ಹೇಳ್ತಾರೆ, ಹೌದಾ? ಅಂದರೆ ಇಂಡಿಯನ್ ಮೆಡಿಸಿನ್ಸ್ಗೆ ಏನು ಸಿಗಬೇಕಾಗಿದೆ ಸ್ಥಾನಮಾನಗಳು ಅಥವಾ ಏನು ಇಂಪಾರ್ಟೆನ್ಸ್ ಸಿಗಬೇಕಾಗಿದೆ ವರ್ಲ್ಡ್ ವೈಡ್, ಅದು ಸಿಗೋದ್ರಲ್ಲಿ ಕಮ್ಮಿ ಯಾಕೆ ಅಂದರೆ ವರ್ಲ್ಡ್ ಮಾಫಿಯಾ ಅಂತ ಹೇಳ್ತಾರೆ, ಹೌದಾ?
ಮಾಫಿಯಾ ಅನ್ನೋದಕ್ಕಿಂತ they have the money power they have. ಇವಾಗ ದೊಡ್ಡ ದೊಡ್ಡ ಫಾರ್ಮಾ, ಇವಾಗ ಆಸ್ಟ್ರಾಜೆನಿಕಾ, ಫೈಸರ್, ಈ ಥರ ಎಲ್ಲ ದೊಡ್ಡ ಎಲ್ಲ ಇಲ್ಲಿ ಇದೆಲ್ಲ multinational companies, not Indian companies. But ಅವರೆಲ್ಲ ಇಂಡಿಯಾದಲ್ಲಿ ಭಾಳ ದೊಡ್ಡ ದೊಡ್ಡ ಆಫೀಸ್ ಮಾಡ್ಕೊಂಡು, ದೊಡ್ಡ ದೊಡ್ಡ ಮ್ಯಾನುಫ್ಯಾಕ್ಚರಿಂಗ್ ಪ್ಲ್ಯಾಂಟ್ ಮಾಡ್ಕೊಂಡು, ದೊಡ್ಡ ಬೇಸ್ ಮಾಡ್ಕೊಂಡಿದ್ದಾರೆ. It is in fact helping Indian economy also. ನಾನು ಅದನ್ನ ಮಾಫಿಯಾ ಅಂತ ಹೇಳೋಕ್ಕೆ ಇಷ್ಟಪಡೋದಿಲ್ಲ. ಇಂಡಿಯನ್ ಎಕಾನಮಿಗೂ ಬೂಸ್ಟ್ ಮಾಡ್ತಿದ್ದಾರೆ. ಬಟ್ ಇಲ್ಲಿ ಇಲ್ಲಿನೂ ಆಪರ್ಚುನಿಟಿ ಇದೆ, ಮಾಡ್ತಾ ಇಲ್ಲ ಅಷ್ಟೇ. ಇಲ್ಲಿನೂ ಆರ್ ಎನ್ ಡಿ ರಿಸರ್ಚ್ ಮಾಡಿ, ನಿಮ್ಮದೇ ಒಂದು ಮಾಲಿಕ್ಯೂಲ್ ಮಾಡಿ, ಟ್ರಯಲ್ಸ್ ಪಾಸ್ ಮಾಡಿ, ಎಕ್ಸ್ಪೋರ್ಟ್ ಮಾಡಿ. ಬಟ್ ಇಲ್ಲಿ ಮಾಡ್ತಾ ಇಲ್ಲ. We are giving opportunity to the everybody worldwide.
Hmm hmm so ಇಲ್ಲಿ ಆಪರ್ಚುನಿಟೀಸ್ ಇದೆ, ಬಳಸ್ಕೊಳ್ಳೋರಿಲ್ಲ ಅಂತ.
ಬಳಸ್ಕೊಳ್ಳೋರಿಲ್ಲ.
Okay.
ಗೌರ್ಮೆಂಟಿಂದ ಸಪೋರ್ಟ್ ಬೇಕು, ಹ್ಯೂಜ್ ಫಂಡಿಂಗ್ ಬೇಕಾಗುತ್ತೆ.
ಹ್ಮ್ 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 ಗೌರ್ಮೆಂಟ್ ಮಟ್ಟದಲ್ಲಿ ಫಾರ್ಮಸ್ಯೂಟಿಕಲ್ ಕಂಪನಿಯ ಬಗ್ಗೆ ಅಪ್ರೋಚ್ ಹೇಗಿರುತ್ತೆ ಅಥವಾ ಅವರ ಥಾಟ್ಸ್ ಏನಿರುತ್ತೆ? ಯೂಶಲಿ ಬಜೆಟ್ ಅಲೊಕೇಶನ್ ಆಗಿರಲಿ ಅಥವಾ ಫಾರ್ಮಸ್ಯೂಟಿಕಲ್ ಕಂಪನೀಸ್ನ ನೋಡೋ ರೀತಿ ಹೇಗಿರುತ್ತೆ?
So we are little bit neglected sector ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಮೇಜರ್ ಇಂಡಿಯಾನ, if Indian ನೋಡಬೇಕು ಅಂದರೆ ಎಲ್ಲರೂ I T, technology, it is I T hub ಅಂತಲೇ ನೋಡೋದು.
hmm
B T next, biotech is the next one, ಅಲ್ಲಿ ಲಾಸ್ಟ್ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಅಲ್ಲಿ ಸ್ವಲ್ಪ ಕನ್ಸ್ಟ್ರೇಂಟ್ಸ್ ಇದೆ. ಅಲ್ಲಿ ಜಾಸ್ತಿ ಇನ್ವೆಸ್ಟ್ ಮಾಡೋಕ್ಕೆ ಇಷ್ಟಪಡೋದಿಲ್ಲ, because immediate ದುಡ್ಡು ಬೇಕು.
ಹ್ಮ್ Instant.
ರಿಸರ್ಚಲ್ಲಿ ಇಮಿಡಿಯೇಟ್ ದುಡ್ಡು ಆಗಲ್ಲ. The gestation period is long.
Okay
Gestation period ಇದೆಲ್ಲ ಇಮಿಡಿಯೇಟ್ ದುಡ್ಡುಗಳು. Service industry, I T industries immediate ದುಡ್ಡುಗಳು. ಒಂದು ಯಾವುದೋ ಒಂದು ಪ್ರಾಜೆಕ್ಟ್ ಕೊಡ್ತಾರೆ, ಆರು ತಿಂಗಳಲ್ಲಿ ಮುಗಿಸ್ಕೊಡ್ತಾರೆ, ಮಿಲಿಯನ್ ಡಾಲರ್ಸ್ಗಳ್ಗಟ್ಲೆ ಬಿಲ್ ಮಾಡ್ತಾರೆ. But this requires lot of investment, lot of time. So that is where the gap is ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಹ್ಮ್ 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 ಮೇಲ್ ಡಾಮಿನೆಂಟ್ ಇಂಡಸ್ಟ್ರೀಸ್ ಇವೆ. ಅದರಲ್ಲಿ ಫಿಮೇಲ್ ಇಂಡಸ್ಟ್ರಿಯಲಿಸ್ಟ್ ಅಥವಾ ಆಂಟ್ರಪ್ರನರ್ಸ್ ಚಾಲೆಂಜಸ್ ಏನಿರುತ್ತೆ ಅಥವಾ ಈಕ್ವಲ್ ಆಪರ್ಚುನಿಟೀಸ್ ಇರುತ್ತಾ?
ಸಿ, ಇಲ್ಲಿ ಎರಡು ಥರ ನೋಡ್ಬೋದು. ಒಂದು, many people don't take women seriously.
ಹೌದಾ?
ಯಾವುದೇ ಇಂಡಸ್ಟ್ರಿನಲ್ಲಿ.
Still?
It's not still, few people.
Okay.
Many people ಅಲ್ಲ, sorry, few people still take will not take women seriously. That is one aspect. In ಇನ್ನೊಂದು ಆಸ್ಪೆಕ್ಟ್ ಇಂದ, when there is a woman in a business, there's ext there's a extra charm and interest, and people will be like, "Okay, she is doing something, let me support." ಈ ಥರ ಮೆಂಟಾಲಿಟಿ ಜನನೂ ಇದ್ದಾರೆ.
ಸೊ ವೈಸ್ ವರ್ಸಾ ಎರಡೂ ಥರನೂ ಇದೆ.
ಎರಡು ಥರದ್ದು ಇದ್ದಾರೆ. We can't say that women ಕಷ್ಟ ಅಂದರೆ, ತುಂಬ ಕಡೆ ವುಮೆನ್ಗೆ ಅಡ್ವಾಂಟೇಜಸ್ ಆಗಿದೆ.
ಹ್ಮ್ ಲೈಕ್?
ಲೈಕ್ ಫಾರ್ ಎಕ್ಸಾಂಪಲ್, ಯಾವುದೋ ಒಬ್ಬರು ಮೆನ್ ಅಪ್ರೋಚ್ ಮಾಡೋದು, they may ignore. Women means they will at least give their that that ಒಂದು ಸಿಂಪತಿ ಥಾಟ್ ಅಥವಾ ಅಥವಾ ಇಮೋಷ್ನಲ್ ಥಾಟ್ ಇರುತ್ತೆ, will give her chance. I think there is a lot of positive things also to look into.
ಕಳೆದ ಒಂದು ಡೆಕೇಡ್ನಿಂದ ಆಗಿರೋ ಬದಲಾವಣೆ ಆಂಟ್ರಪ್ರಿನರ್ಶಿಪ್ನಲ್ಲಿ, ಅದು ಸ್ಪೆಷಲಿ ಹೆಣ್ಮಕ್ಳ ವಿಷಯದಲ್ಲಿ ಏನಂತ ಏನಾಗಿದೆ?
ಓ, ಹ್ಯೂಜ್ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ, because ಹೆಣ್ಮಕ್ಳು ಆಂಟರ್ಪ್ರಿನರ್ಶಿಪ್ಗೆ ಅಷ್ಟು ಬರ್ತಾ ಇರಲಿಲ್ಲ, because one, they they cannot, ಇವಾಗ ಕಾನ್ಫರೆನ್ಸಸ್ಗೆ ಬೇರೆ ಬೇರೆ ದೇಶಕ್ಕೆ ಟ್ರಾವೆಲ್ ಮಾಡಬೇಕಾಗುತ್ತೆ, ಲೇಟ್ ಡಿನ್ನರ್ಸ್ ಮಾಡಬೇಕಾಗಿ ಬರುತ್ತೆ, ತುಂಬ ಓಡಾಡಬೇಕಾಗಿ ಬರುತ್ತೆ, ತುಂಬ ಸ್ಯಾಕ್ರಿಫೈಸಸ್ ಮಾಡೋಕ್ಕೆ ಬೇಕಾಗುತ್ತೆ.
okay.
ಆಮೇಲೆ ಫೈನಾನ್ಷಿಯಲ್ ಬ್ಯಾಕಪ್ ಇರಲ್ಲ ಮನೆ ಕಡೆಯಿಂದ. But now things are changing. People are it it was a previously it was a era like, oh, women, ನಾವು ವುಮ್ ಹೆಣ್ಮಕ್ಳು ಹುಟ್ಟಿದ್ರೇ ಒಂದು ಅದೃಷ್ಟ ಅನ್ನೋ ಥರ ನೋಡ್ತಾರೆ. I think things have changed so much in pla past ten years, and many people prefer women as a co director or co founder because they have the multitasking ability.
hmm hmm
They can do multiple things. ಅದೇ ಮೆನ್ ನೋಡಿದ್ರೆ ಒಂದು ಫೋಕಸ್ ಅದೇ ಇರ್ತಾರೆ, they can think beyond that. I think things are changing and things have change ನಾವು. It's a decade or future is of women ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ವಂಡರ್ಫುಲ್, ಕೇಳೋದು ಖುಷಿ ಆಗತ್ತೆ.
ಡೆಫಿನೆಟ್ಲಿ ಡೆಫಿನೆಟ್ಲಿ ಫ್ಯೂಚರಲ್ಲಿ ಗಂಡು ಮಗು ಹುಟ್ಟಿದ್ರೆ ಗಂಡು ಮಗುನ ಅನ್ನುವಂಥ ಆಲ್ರೆಡಿ ಆ ಥರ ಸಿಚುವೇಶನ್ ಬರ್ತಾದೆ, because women are going out, right?
<laughs>